ನಮಸ್ಕಾರ, good morning, welcome to the weekend ride. ನಾನು ಲೇಟ್ ಆಗಿದ್ದೀನ ಅಥವಾ ಬೇಗ ಬಂದಿದ್ದೀನ ಗೊತ್ತಿಲ್ಲ. ಆಲ್ರೆಡಿ ಮೂರು ಗಾಡಿ ಬಂದಿದೆ. Okay, not too late. ಯಾರಿದು? ಹಾಯ್, ಯಾರ್ದು ಪ್ರಾಡಕ್ಟ್ ಇದು? ನಿಮ್ದಾ? ಹಾಯ್.
ಏನ್ ಮಾಡಿದ್ರು ಸಿಂಕ್ ಮಾಡೋಕ್ಕಾಗ್ತಿಲ್ಲ.
ಏಯ್, ಇನ್ನ ಇಬ್ರು ಜನ ಬರಬೇಕು ಸದ್ಯ, ನಾನು ಲೇಟ್ ಅಲ್ಲ.
ಏನ್ ತಿಂದ? ಏನ್ ಚೈನ್ ಡಬ್ಬ
Sir, good morning sir. Sir all set for the bike ride? Very good. Okay, ಅಪ್ಪನ ಗಟ್ಟಿಯಾಗಿ ಹಿಡ್ಕೊಬೇಕು. ಸರ್
ತುಂಬಾ ಕಾಂಟ್ಯಾಕ್ಟ್.
ಯಾಕೋ ಗೊತ್ತಿಲ್ಲ ಮಗ, ನಂಗೂ ನಿಂಗೂ ಒಂದು ಹತ್ತು ವರ್ಷದಿಂದ ಆಗ್ಬರಲ್ಲ.
ಹೌದಾ?
ಹಾಂ, ಇನ್ನ ಜಾಸ್ತಿ ಅಲ್ಲ,
ಇಲ್ಲ, ಇನ್ನೂ ಜಾಸ್ತಿ ಅಂತ ನಾನು ಅನ್ಕೊಂಡೆ. ಜಾಸ್ತಿ ಟೂ ತೌಸಂಡ್ ಟೆನ್ ಲೆವೆನ್
ಟೆನ್ ಹಂಗಂದ್ರೆ ಹದಿನೈದು ವರ್ಷದಿಂದ ನಂಗೂ ನಿಂಗೂ ಆಗ್ಬರಲ್ಲ ಕಣ.
ಹ್ಞೂ, ಆಗ್ಬರಲ್ಲ.
ಹಾಂ, ಅಂದ್ರೆ ಫ್ರೆಂಡ್ಶಿಪ್ ಬಿಡ್ತಿಲ್ಲ.
ಫ್ರೆಂಡ್ಶಿಪ್ ಬಿಡ್ತಿಲ್ಲ. ಅಂದ್ರೆ ಯಾವುದು ಹಳೇದೇನೋ ಅಲ್ಲ.
ನೀನು ಒಂಥರ ಫ್ರೆಂಡು ಅಲ್ಲ, ಎನಿಮಿನೂ ಅಲ್ಲ, ಅದೇನಂತ ಅರ್ಥನೇ ಆಗ್ತಿಲ್ಲ ಗುರು. ಓಕೆ ಬಾಯ್ಸ್, ಎಲ್ಲರೂ ಗಾಯ್ಸ್ ರೆಡಿನಾ? ಹಾಯ್, ಎಲ್ಲ ready guys? Already lead the way? ಇಲ್ಲ ಸಾರು, ಪೆಟ್ರೋಲ್ ಹಾಕ್ಸುವ. ಓಕೆ,
ಸೊ ನಂದಿ ಬೆಟ್ಟಕ್ಕೆ ಹೋಗೋ ದಾರಿಯಲ್ಲಿ ಯಲಹಂಕದಲ್ಲಿ ಏರ್ ಶೋ ನಡೀತಾ ಇತ್ತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು, ಟ್ರಾಫಿಕಲ್ಲಿ ಜಾಮ್ ಆಯಿತು. ನೀವು ಮುಂದೆ ನೋಡ್ಬೋದು, ಕಮಿಷನರ್ ಸಾಹೇಬರು ಬೈಕಲ್ಲಿದ್ದಾರೆ. ಸೈಲೆಂಟಾಗಿ ಅವ್ರ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೋ ಎಲ್ಲರನ್ನೂ ಹಂಗೆ ಅಬ್ಸರ್ವ್ ಮಾಡ್ತಿದ್ದಾರೆ. ಅಲ್ಲಿ ಅಲ್ಲಿರುವ ಪೊಲೀಸವ್ರಿಗೆ ಯಾರಿಗೂ ಗೊತ್ತಿಲ್ಲ ಕಮಿಷನರ್ ಅಲ್ಲಿದ್ದಾರೆ ಅಂತ. ಸೊ ನನಗೆ ನನ್ನ ಪ್ರಕಾರ ಅವರ ಮೇಯ್ನ್ ನಂದಿ ಹಿಲ್ಸ್ ಉದ್ದೇಶ ಬಂದು ಈ ಏರ್ ಶೋ ಅಲ್ಲಿ ನಡೀತಿರುವಂಥ ಸೆಕ್ಯೂರಿಟಿನ ಚೆಕ್ ಮಾಡೋಕ್ಕೆ ಒಂದು ಬೈಕ್ ರೈಡ್ ಬಂದಿದ್ದಾರೆ ಅಂತ ಅನ್ಸತ್ತೆ ನನಗೆ. ಈ ಮಾಹಿತಿ ಅವರು ಹೇಳಿಲ್ಲ, ಬಟ್ ತಿಳ್ಕೊಳಕ್ಕೆ ಪ್ರಯತ್ನ ಮಾಡಿದೆ, ಮೋಸ್ಟ್ಲಿ ಅದೇ ಅನ್ಸತ್ತೆ.
ನಂದಿ ಬೆಟ್ಟ ಹತ್ತಾ ಇದ್ದೀವಿ. Let's go.
ಹೇಳ್ಬೇಕಾ?
ಇಲ್ಲ ಇಲ್ಲ, ನಿಮ್ಮ
ಇವತ್ತು ನಾವೆಲ್ಲ ಸೇರ್ಕೊಂಡು ಇಲ್ಲಿ ನಂದಿ ಹಿಲ್ಸಿಗೆ ಬಂದವಿ. ನಮ್ಮ Raghu Ramappa ಇಲ್ಲಿ ಕರ್ಕೊಂಬಂದಾರ. ಇಲ್ಲೇನೋ ನಂದಿ ಹಿಲ್ಸ್ ನಮಗೆ ತೋರಿಸ್ತಾರಂತ, ಏನೈತೆ ನೋಡೋಣ ಇಲ್ಲಿ.
ಇಲ್ಲ, ನನಗೆ ಗೊತ್ತು ಯಾವ ನಿಮ್ಗೆ ಈ ನಂದಿ ಹಿಲ್ಸ್ ಕಡೆ ಉದ್ದೇಶ ಏನಂತ ಗೊತ್ತು ನಿಮಗೆ. ಅಲ್ಲಿ ಟ್ರಾಫಿಕ್ಕು ಏರ್ ಶೋದು ನೋಡಬೇಕಾಗಿತ್ತು ಅಲ್ಲಿ, ಕರೆಕ್ಟಾ ಚೆಕ್ ಮಾಡಬೇಕಾಗಿತ್ತು ತಾವು. ಹಂಗೆ ನಿಮ್ಮ ಡಿಪಾರ್ಟ್ಮೆಂಟವ್ರು ಹೇಗೆ ಕೆಲಸ ಮಾಡ್ತಿದ್ದಾರಂತ ನಮ್ಮನ್ನು ಟ್ರಾಫಿಕಲ್ಲಿ ಸಿಕ್ಕಾಕ್ಸ್ಕೊಂಡು ಬಂದಿದ್ವಿ. ಇದೆಲ್ಲ ಒಂದು ರೀಸನ್ನು ನಂದಿ ಬೆಟ್ಟಕ್ಕೆ ಬರೋಕ್ಕೆ. ಸರ್
ಎಕ್ಸ್ಪೋಸ್ ಆಗಿ.
ಅಲ್ಲ ಅಲ್ಲ ಹೇಳಿ ಒಂದು ನಿಮಿಷ. ಸಾರಿ ಸಾರಿ ಸರ್.
ವಾಂಗ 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 ಬಾ ವಾಂಗ.
ಹಾಂ ಸರ್, ಕರೆಕ್ಟ್ ಅಲ್ಲ ಸರ್?
ಹ್ಞೂ ಏನ್ರಿ
ನಮಗೆ
ಹಾಗೆಲ್ಲ ಸುಳ್ಳು ಆಪಾದನೆಗಳನ್ನು ಮಾಡಬಾರ್ದು.
ಸುಳ್ಳು ಆಪಾದನೆ ಅಲ್ಲ ಸರ್, ಇದು ನಿಜ.
ಇದು ಯಾವುದೋ ಷಡ್ಯಂತ್ರ ಅಂತ ಕಾಣುತ್ತೆ.
ಷಡ್ಯಂತ್ರ ನಂದಿ ಹಿಲ್ಸ್ಗೆ ನಂದಿ ಹಿಲ್ಸ್ಗೆ ಅಂತ ಕರ್ಕೊಂಡ್ಬಂದು ನೀವು ಇಲ್ಲಿ
ಇದ್ರ ಹಿಂದೆ ಇರ್ತಕ್ಕಂಥ ಷಡ್ಯಂತ್ರನ ಸಮಯ ಬಂದಾಗ ನಾನು ಹೇಳ್ತೇನೆ.
ಇಲ್ಲ ಮಂಗೆ ಮುಖ ತೋರಿಸಿ. ನೆಹರು ನಿಲಯ. ಓಕೆ. ಹಾ, ನಾವು ನಾವು ನೆಹರು ನಿಲಯಕ್ಕೆ. ಸೊ ಒಂದು ಬ್ಯೂಟಿಫುಲ್ ಜಾಗ ನೆಹರು ನಿಲಯ ಅಂತ, ಸಖತ್ತಾಗಿದೆ. ಇಲ್ಲಿ ನೋಡಿ ರಾಧಾಕೃಷ್ಣ ಅವರು ಸೊ ಒಂಬೈನೂರ ಅರವತ್ತಾರಲ್ಲಿ ಈ ಜಾಗಕ್ಕೆ ಬಂದಿದ್ರು.
This is where the SAARC meeting happened.
beautiful. ಹಾ ಆ ಗೋಕುಲ್ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಗೋಕುಲ್, ಈ ರೂಮ್ ಬಗ್ಗೆ ಒಂದು ಎಕ್ಸ್ಪ್ಲೈನ್ ಮಾಡಿ ಗೋಕುಲ್.
ಏನಿಲ್ಲ, this is where the SAARC meeting happened. I guess all the leaders of the SAARC countries were here. ಕನ್ನಡಲ್ಲಿ
ಆಯ್ತು, ನಿಮ್ಮ ಭಾಷೆಯಲ್ಲಿ ಆಯ್ತು, ಕನ್ನಡದಲ್ಲಿ ಎಷ್ಟು ಎಷ್ಟು ಬರುತ್ತೆ?
I'm still practicing ಸ್ವಲ್ಪ. But see the pictures. ಇಲ್ಲಿ ನೋಡಿ, ಇಲ್ಲಿ ಬನ್ನಿ. So this is this is exactly this is Nehru in front of Nehru Nilaya, nineteen sixty two.
ನೀವು ಎಕ್ಸ್ಪ್ಲೈನ್ ಮಾಡಿ. Nehru ನಿಲಯದಲ್ಲಿ ಇದೆಲ್ಲ ನಮ್ಮ ಎಂಟ್ರಿ ಆಗೋಲ್ಲ ನೈನ್ಟೀನ್ ಸಿಕ್ಸ್ಟಿ ಟು.
ಹೌದು, ನೈನ್ಟೀನ್ ಸಿಕ್ಸ್ಟಿ ಟೂ ಅಲ್ಲಿ.
ಈ ಶಾರ್ಕ್ ಇದಾಗಿದ್ದು ಸಮ್ಮೇಳನ ಆಗಿದ್ದು ರಾಜೀವ್ ಗಾಂಧಿ ಪೀರಿಯಡ್ ಅಲ್ಲಿ ಅಲ್ಲ?
ಹಾಂ, ಹೌದು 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 ಹೌದು.
ನೋಡಿ ಇಲ್ಲಿ ಒಂದು ಫೋಟೋ ಇದೆ.
The chairs are not the same, but the tables are the same.
ನೋಡಿ, like nineteen eighty six sharp
Eighty six.
You can see the Bhutanese king.
Yes.
You can see the Nep- Nepal uh, ministers, Rajiv.
Rajiv Gandhi ಅವರು ಅಲ್ಲಿದ್ದಾರೆ ಮೇಲೆ.
Sir, initially this building was called as Cubbon House, sir. So because Lord Cubbon was using this building as his summer residence and its administrative office from Bangalore. So during the summer, they used to come and stay in Nandi Hills. That is the reason they have built this building. So this took minimum fifteen years to get constructed. So from uh, eighteen thirty-six, this building is um, uh, known as Cubbon House. Once in nineteen sixty-two, when uh, Pandit Jawaharlal Nehru visited this building, so then later it is called as Nehru Nilaya.
Nehru ನಿಲಯ ಅಂತ ಆಯ್ತು. ಸೊ ಮುಂಚೆ ಹೆಂಗಿತ್ತು?
ಹೌದು ಸರ್, ಸಾವಿರದ ಒಂಬೈನೂರ ಅರವತ್ತೆರಡರವರೆಗೂ ಇದು ಕಬ್ಬನ್ ಹೌಸ್ ಅಂತಲೇ ಕರೀತಾ ಇದ್ವಿ ಸರ್. ಆಫ್ಟರ್ ನೆಹರು ವಿಸಿಟ್ ಆದಾಗಿಂದ ಇದನ್ನ ನೆಹರು ನಿಲಯ ಅಂತ ಕರೀತಾರೆ ಸರ್. ಸೊ ಇದೇ ರೀತಿ ಇನ್ನೊಂದು ಬಿಲ್ಡಿಂಗ್ ಇದೆ ಮೇಲ್ಗಡೆ, historical building, that is Gandhi Nilaya sir. So Mahatma Gandhiji ಬಂದು ನೈನ್ಟೀನ್ ಟ್ವೆಂಟಿ ಸೆವೆನಲ್ಲಿ ಮತ್ತು ನೈನ್ಟೀನ್ ತರ್ಟಿ ಸಿಕ್ಸಲ್ಲಿ ಫಾರ್ಟಿ ಫೈವ್ ಡೇಸ್ ಮತ್ತು twenty one days respectively. So they have stayed in Nandi Hills. So that is the reason ಅದು ಗಾಂಧಿ ನಿಲಯ ಅಂತಿದೆ ಅಂತ ಹೇಳಿ ಇದನ್ನ ನೆಹರು ನಿಲಯ ಅಂತ ಹೇಳಿ ರಿನೇಮ್ ಮಾಡಿದ್ದು.
ನೆಹರು ನಿಲಯ. ಸೊ ಇದು ಬಿಲ್ಡಿಂಗ್ ನೋಡಿದ್ದು ಹಿಂಗಿತ್ತಲ್ಲ ಸರ್ ಇದು ಇದು ಯಾವ ಇದು ಯಾವ ಇಯರ್ ಸರ್ ಇದು?
Sir, this is in nineteen forty they say sir.
Okay, ಅದಾದಮೇಲೆ
ಅದಾದಮೇಲೆ so it has taken some ages.
Ages ಹಿಂಗೆ ಬಂದ ಹಿಂಗೆ ಈ ಕನ್ಸ್ಟ್ರಕ್ಷನ್ ಆಯಿತು.
ಹೌದು ಸರ್,
ಅದಾದಮೇಲೆ ನೆಹರು ನಿಲಯ ಆಯಿತು.
ಹೌದು ಸರ್.
ಈಗ
So then this is the actual the present ಹೀಗಿದೆ, because horticulture department they struggled lot to make this Nandi Hills as pure vegetation block.
present ಇವಾಗ ಹಿಂಗಿದೆ.
So ಇದರಲ್ಲಿ ಒಂದು ಮೇಜರ್ ಏನಂತಂದರೆ all state guests, V I Ps, dignitaries ಎಲ್ಲರಿಗೂ ಈ ಬಿಲ್ಡಿಂಗ್ಸ್ನ ನಾವು ಪ್ರೊವೈಡ್ ಮಾಡ್ತೀವಿ. Let the general public also enjoy ಹಂಗೆ ಅಂತ ಹೇಳಿ. So we have totally four rooms on top. ಅದರಲ್ಲಿ ಎರಡು room we keep for protocol, ಮತ್ತು ಇನ್ನೆರಡು ರೂಮ್ನ ಬಂದು ನಾವು ಜನರಲ್ ಪಬ್ಲಿಕ್ಕು ಸೇಲ್ ಮಾಡ್ತೀವಿ sir. So they can book through K S T D C website and even they can enjoy the royalty.
Oh super, thank you sir.
Yes,
ನೋಡ್ರಿ ರೂಮ್. ಸೊ ಇದು ಇಲ್ಲಿಂದನೂ ಬುಕ್ ಬುಕ್ ಮಾಡ್ಬೋದು room.
ಹೌದು sir, K S T D C website ಇದೆ. K S T D C website and even we are available on all major private websites also, MakeMyTrip, booking dot com, everywhere they can book. So we have totally four rooms, sir. In this four rooms, all four rooms are of same dimension with same interiors and same fittings.
Super sir. ಇದು okay, this is the room.
Uh, there is one, um,
ಚೆನ್ನಾಗಿದೆ.
sir, namaste sir. Sir, you can see this one. So initially these were called as room warmers. You will be knowing in even in many of the Ooty properties, the government guest house and all, we have this wooden warmers.
Wooden ones.
So ಇದು ಬಂದು ಹೇಗೆ ಅಂತಂದ್ರೆ ಎರಡು ಇರುತ್ತೆ ಸರ್. ಒಂದು ಈ ರೂಮಲ್ಲಿದೆ, ಇನ್ನೊಂದು ಮೈನ್ ಹಾಲಲ್ಲಿ ಒಂದಿದೆ ಸರ್.
ಅದು ಇನ್ನೂ ಆಕ್ಟಿವ್ ಇದೆಯಾ ಅದು?
ಇಲ್ಲ, ಆಕ್ಟಿವ್ ಇಲ್ಲ ಸರ್. ಯಾಕಂದ್ರೆ ಈಗ ಎಲ್ಲ ಕಡೆ ಫುಲ್ ಎಲ್ಲ ಮಸಿ ಥರ ಆಗ್ಬಿಡುತ್ತೆ ಅಂತೇಳಿ, ಆ್ಯಶ್ಗಳೆಲ್ಲ ತುಂಬಿಕೊಳ್ಳುತ್ತೆ ಅಂತೇಳಿ ವಿ ಅದನ್ನ ಯುಟಿಲೈಸ್ ಮಾಡ್ತಾ ಇದ್ರು.
ಅಲ್ಲ, ಹಾಗಾಗಿ ಮುಂಚೆ ಅದನ್ನ ಚಳಿಗೆ ಅದನ್ನ ಯೂಸ್ ಮಾಡ್ತಾ ಇದ್ರು.
ಎಸ್ ಸರ್,
ಓಕೆ,
ಆಯ್ತು ಸರ್.
ಇದೆ. Yes sir. So there are totally four rooms. In this, two rooms are interconnecting, sir. ಹೌದು sir. So one room, it connects to the meeting hall, so one and each, and ಇನ್ನೊಂದು ಬಂದು ಡೈನಿಂಗ್ ಹಾಲ್ ಕನೆಕ್ಟ್ ಆಗುತ್ತೆ. So we have displayed beautiful pictures so that, ಯಾಕಂದರೆ ಕೆಲವೊಂದು ಟೈಮಲ್ಲಿ ಬರೋರಿಗೆ ಸನ್ಸೆಟ್ ಕಾಣಿಸಲ್ಲ, ಕೆಲವೊಬ್ರಿಗೆ ಬರೋರಿಗೆ ಸನ್ರೈಸ್ ಕಾಣಿಸಲ್ಲ. ಸೊ ಎಲ್ಲ ರೀತಿ ಇರಲಿ ಅಂತ ಹೇಳಿ ಇದು ಮಾಡಿದ್ದೀವಿ sir. And this the aerial view, sir, actually. So Skandagiri is very famous for the eco trek. The ಆಪೋಸಿಟಲ್ಲಿ ಏನು ಕಾಣಿಸ್ತಿದೆಲ್ಲ, ಅದು ಬಂದು ಸ್ಕಂದಗಿರಿ. Yes sir.
ಈ ಕಡೆ, ಈ ದಿಕ್ಕಲ್ಲೇ.
ಇದು ನಮ್ಮದು ಬಂದು ಟೆಂಪಲ್ ಬ್ಯಾಕ್ ಸೈಡ್ ಇರೋದು sir. It's a beautiful place for the sunset.
ಹಾಂ, ಇಲ್ಲಿ ತಗೊಳ್ಳಿ.
ಇದು ನೆಹರು ನಿಲಯ. ಸೊ ಎಲ್ಲರದು ಫೋಟೋಗ್ರಫಿ ಆಯ್ತು, ಗ್ರೂಪ್ ಫೋಟೋ. ಖುಷಿನ ಎಲ್ಲರಿಗೂ ಸರ್?
ಡ್ರೋನ್ ಒಂದು ಡ್ರೋನ್ ಒಂದು ಬೇಕೀಗ.
ಅದೊಂದು ಬಡ್ಜೆಟ್ ಇಲ್ಲ ಸರ್, ಬಡ್ಜೆಟ್ ಇಲ್ಲ. ಬೇಕಾ? ನೋಡಿ ಇಲ್ಲಿ ವ್ಯೂ ಹೆಂಗಿದೆ, ಸಕ್ಕತ್ತಾಗಿದೆ.
ಇಲ್ಲಿ ಪಾರ್ಟಿ ಮಾಡೋದು.
ಚಿನಿಯವರೇ, ಹೇಗಿದೆ?
ಅದ್ಭುತವಾಗಿದೆ.
ಅದ್ಭುತವಾಗಿದೆ. ಹೌದಾ? ಚೆನ್ನಾಗಿದೆ.
ಚೆನ್ನಾಗಿದೆ.
ಹಾ, ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ನೋಡಿ ಹೇಗಿದೆ ವ್ಯೂ.
ಯಾ, ಬ್ಯೂಟಿಫುಲ್.
ನಮಸ್ಕಾರ. ಒನ್ ಫಿಫ್ಟಿಗೆ ಹೆಚ್ಚು ದೇಸಿ ಪಾರಂಪರ್ಯ ಆಟಗಳು ಇಲ್ಲಿ K S T D C ನಮ್ಗೆ ಪ್ರಮೋಟ್ ಮಾಡೋಕೆ ಹೇಳಿದ್ದಾರೆ. We have revived all Karnataka village games, okay. ಆನೆ ಕುರಿ, ಅಳುಗುಳಿ ಮನೆ, ಚೆನ್ನಮನೆ, ಸೀತಾ ಆಟ, ಅರಸ ಆಟ, ಆ ಥರ ಅಳುಗುಳಿ ಮನೆಯಲ್ಲಿ ತರ್ಟಿ ಫೈವ್ ವೆರೈಟಿ ಇದೆ. ಎಲ್ಲ ಸೌತ್ ಇಂಡಿಯನ್ ಟೆಂಪಲ್ಸ್ಲೇ ಇದೆ, ಇಲ್ಲಿ ಕೂಡ ಇದೆ. ಓಕೆ, ಇದು star game, super game, star ಗೇಮೇ. If it is on the veranda, it is a game. Olden days families prayer ಮಾಡಿ ಆಮೇಲೆ ಕೂತ್ಕೊಂಡು ಆಡ್ತಾರೆ. ಅದಕ್ಕೋಸ್ಕರನೇ ಇನ್ನೂ ಕೂಡ ದೇವಸ್ಥಾನದಲ್ಲಿ ಪ್ರೇಯರ್ ಮಾಡಿ ಆಮೇಲೆ ಕೂತ್ಕೊಳ್ಬೇಕು ಒಂದು ಐತಿಹ್ಯ ಇದೆ. ಇದು ಬಾಗ್ ಬಗ್ರಿ. ಇದು our South Indian war strategy game. North Indians also play it as Bagh Bagri, okay. ಈ ಕಡೆ ನೈನ್ ಸೋಲ್ಜರ್ಸ್, ಈ ಕಡೆ ನೈನ್ ಸೋಲ್ಜರ್ಸ್. ಇದು ಬಾರ್ಡರ್ ಇಂಡಿಯನ್ ಪಾಕಿಸ್ತಾನ್ ತರ. ಅವರು ಇಲ್ಲಿ ಕ್ರಾಸ್ ಮಾಡಿಕೊಂಡು ಇಲ್ಲಿ ಬಂದು ಕ್ಯಾಪಿಟಲ್ ಸಿಟಿ ಕ್ಯಾಪ್ಚರ್ ಮಾಡಬೇಕು. ಇವರು ಇಲ್ಲಿ ಕ್ರಾಸ್ ಮಾಡಿಕೊಂಡು ಕ್ಯಾಪಿಟಲ್ ಸಿಟಿ ಕ್ರಾಸ್ ಮಾಡಬೇಕು. ಸೇ ಕುರಿ ಹಲ್ಲಿ ಆಟ, it is very popular in Karnataka, okay. And three tigers, fifteen goats, okay. ಮೂರು ಹುಲಿ ಮತ್ತೆ ಐದು ಕುರಿ. ಇದು ಟವರ್ ಆಫ್ ಬ್ರಹ್ಮ. ಹ್ಮ್ ಬುಗುರಿ ಆಟ. ಹ್ಮ್.
ಹಾಂ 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 ಇದು tower of Brahma, Brahma Cobra, very good logical thinking game.
So fine.
ಇದು Ganesha Kartikeya game. Okay, three times ಸುತ್ತ ಬರಬೇಕು ಮ್ಯಾಂಗೋಕ್ಕೋಸ್ಕರ.
So ಇದು ಈ ಎಲ್ಲ ಆಟಗಳು ನಿಮ್ಮ ಇಲ್ಲಿ ನಂದಿ ಹಿಲ್ಸ್ ಮೇಲೆ ನೀವು ಡಿಸ್ಪ್ಲೇ ಮಾಡಿರ್ತೀರಾ, ಫ್ರೀ ಹೇಳ್ಕೊಡ್ತೀರಾ?
ನಂದಿ ಹಿಲ್ಸ್ ಮೇಲೆ ಫ್ರೀ ಹೇಳಿಕೊಡ್ತೀನಿ, ಯಾಕಂದ್ರೆ ಯಾಕೆಂದ್ರೆ ಡಿಪಾರ್ಟ್ಮೆಂಟ್ ಸಪೋರ್ಟ್ ಮಾಡ್ತಾರೆ.
ಓ, ಇದು ಡಿಪಾರ್ಟ್ಮೆಂಟ್ ಇಂದಲೇ ನೀವು?
ನಮ್ಮ ಡಿಪಾರ್ಟ್ಮೆಂಟ್ ಅಲ್ಲ, ಇದು ನಮ್ಮ separate initiative.
ಆ department support. Okay,
I have been doing it for the past ten years.
ten years.
ಅದು because of ten years I have one fifty games.
Okay
Department ಜಾಗ ಕೊಟ್ಟಿದ್ದಾರೆ, ಅವರು ಕಾಸ್ಟ್ ಕವರ್ ಮಾಡ್ತಾರೆ, ಅದಕ್ಕೋಸ್ಕರ ಫ್ರೀಯಾಗಿ ಹೇಳಿಕೊಡ್ತೀನಿ, ಏನು ಚಾರ್ಜ್ ಮಾಡಲ್ಲ.
okay. And ಇದು ನೀವು if I ನಾವ್ ಏನಾದ್ರು ತಗೊಬೇಕಂದ್ರೆ, ಪರ್ಚೇಸ್ ಮಾಡ್ಬೇಕಂದ್ರೆ you can we can come and contact you and get purchase.
Yeah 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 if you want to buy also you can buy.
Buy also. Okay.
We are again selling it at at cost. Most of them we are also supporting artisans. ಎಲ್ಲ ಹ್ಯಾಂಡ್ ಮೇಡ್ ನೋಡಿ, ಎಲ್ಲ ಹ್ಯಾಂಡ್ ಮೇಡ್, ಚೈಲ್ಡ್ ಫ್ರೆಂಡ್ಲಿ, ಏನು ಶಾರ್ಪ್ ಎಡ್ಜ್ ಇರಲ್ಲ, ನೇಲ್ ಇರಲ್ಲ, ಆರ್ಗಾನಿಕ್ ಕಲರ್ಸ್. ಚನ್ನಪಟ್ಟಣ ಆರ್ಟಿಷನ್ನೇ ಮಾಡಿದ್ದು, ಚನ್ನಪಟ್ಟಣ ಆರ್ಟಿಷನ್ಸೇ ಮಾಡಿದ್ದು, ಎಲ್ಲ ಮನೇಲಿ ಕೂತ್ಕೊಂಡು ಆಡಿದ್ದು.
ಓ, ಚನ್ನಪಟ್ಟಣದ ಇದೆಲ್ಲ.
Jagadish one two three ಸಿಕ್ಕಾಕೊಂಡಿದ್ರು. ಹಾ, ಹೋಗಿ.
ಹಾ, ಹೋಗು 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 ರಘು.
ರಘು ರಘು ಅಲ್ಲ ಇಲ್ಲ, Raghu Raghu is very good at take over. No, you should have, but is not fully strong take over.
ನಾನು ಇಟ್ಕೊಂಡಿದ್ದೆ.
You should have in the center, basically.
That was good.
It shouldn't go up and down.
You gave like ಮಧ್ಯದಲ್ಲಿ ಇಟ್ಕೋಬೇಕು.
See, you should do like this.
ಅದು Miss ಆಯಿತು.
Stay there.
ಅಚ್ಚಾ, ಹೇಗಿತ್ತು ನಮ್ಮ ನಂದಿ ಬೆಟ್ಟದ Beautiful ಅನುಭವ
ಹಾ ಮಚ್ಚ, tell me that. Oh, ಸಕ್ಕತ್ತಾಗಿತ್ತು. Beautiful. We are lucky to actually have access to these places.
ಅಲ್ಲ?
ಅಲ್ವಾ?
ಸಖತ್ತಾಗಿದೆ.
But uh, hope people maintain these places without ಹೌದು, people who come here ಆಗ್ಬಾರ್ದು, ನೀಟಾಗಿರ್ಬೇಕು.
maintain ಕ್ಲೀನಾಗಿ ಇಟ್ಕೊಂಡು ಹೋಗ್ತಾರಂತ. ಹ್ಞೂ, ಅಲ್ಲಿ ಇಲ್ಲಿ ಕಸ ಹಾಕ್ ಹಾಕ್ ಹಾಕ್ಬಾರ್ದು, ನೀಟಾಗಿ ಇಟ್ಕೊಬೇಕು. ಅದು ಜನಕ್ಕೆ ಒಂದು ಸ್ವಲ್ಪ ಕಾಮನ್ ಸೆನ್ಸ್ ಬಂದರೆ ಇನ್ನೂ ಚೆನ್ನಾಗಿರುತ್ತೆ ಅಲ್ವಾ?
I swear. These places should be preserved as it is.
Preserved, yes, exactly, correct.
Do not touch.
Thank you. Finally trip Nandi ಬೆಟ್ಟಕ್ಕೆ ಬಂದ್ವಿ, ಮುಗೀತು.
ಫೈನಲ್ ಇಲ್ಲ, ಮುಗ್ದಿಲ್ಲ ರೀ. ಈಗ ನಂದಿ ಬೆಟ್ಟದಿಂದ ವಾಪಸ್ಸು Reverse journey, return journey.
ಈಗ ಶುರು ಅಲ್ಲ, ವಾಪಸ್ ಹೊರಡ್ತಾ ಇದೀವಿ. okay, ಹಿತ ನುಡಿಗಳು, ನಕಾರಾತ್ಮಕ ಪ್ರಶ್ನೆಗಳಿಗೆ ಅವಕಾಶ ಇಲ್ಲ ಇಲ್ಲಿ.
ಹಾಂ, ಹಿತ ನುಡಿಗಳು, <laughs> ಮಿತ ನುಡಿಗಳು ಅಷ್ಟೇ.
ಹಾಂ, Okay.
ಚೆನ್ನಾಗಿತ್ತು ಇವತ್ತಿನ ride. Almost about sixty kilometers we have covered.
ಹಾಂ
Come up to the Nandi Hills. ಎಲ್ಲರೂ ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿದ್ದಾರೆ.
ಹಾಂ,
ಸೊ ಒಳ್ಳೆ ಒಳ್ಳೆ ಈ ಹಳೆ ಜಾನಪದ ಆಟಗಳು, ಬುಗುರಿ ಮತ್ತು ಇವನ್ನೆಲ್ಲ ಅದನ್ನು ನೋಡಿದ್ದೀರಾ, ತೋರಿಸಿದ್ದೀರಾ, ಸಂತೋಷ.
ಆಟ ಆಟಗಳು. Thank you sir. Okay sir, ಬಚಾವಾದೆ. Hope you enjoyed. Yes.
Except nut bolt ಅಲ್ವಾ?
No kebab.
Nut bolt.
So thank you sir. ಸಿಗೋಣ. ಯಾರ್ದು ಸರ್? ಯಾರ್ದು? ಅವ್ರು ಕರೆಕ್ಟು. ಕ ತುಂಬ thanks ನಮ್ಮನ್ನ ಹೋಸ್ಟ್ ಮಾಡಿದವರು. Thank you sir. ನಿಮ್ಮ ಫುಲ್ ಹೆಸರು ಕಾ ಕಾಸಿಂ ರಾ ಕಾಸಿಂ ಅಂತಂದ್ರೆ ಸಾಕಲ್ಲ? ಓಕೆ, ಸಾಕು. ಆ್ಯಕ್ಚುಲಿ ಏನಂತಂದರೆ ಇವರು ವೈಫ್ ವೀಣಾನವರು ನಮ್ಮ ಹಳೇ ರೈಡ್ರು, ಅವರು ನೆಕ್ಸ್ಟ್ ಲೆವೆಲ್ ರೈಡ್ರು. ಅವ್ರ ಜೊತೆಗೆ ನಾವು ರೈಡ್ ಮಾಡ್ತಾಯಿದ್ವಿ, ಬೈಕ್ ರೈಡು ತುಂಬ ಕಡೆ. ಸೊ ಅವರು ಒಂದು ನಮ್ಮ ಜೊತೆಗೆ ಆದಷ್ಟು ಬೇಗ ಜಾಯ್ನ್ ಆಗ್ತಾರೆ. Okay, let's go, let's go guys.
Bye guys. Nandi ಬೆಟ್ಟದ ರೈಡು ಎಂಡ್ ಆಗ್ತಾ ಬಂತು. It's beautiful ride. So ಇವಾಗ ನಾವು ಮಜಾ ಏನಂದರೆ ಕೆಳಗಿಳಿಯೋದೇ ಮಜಾ.